ಮಗ, ಆಫೀಸಿಂದ ಸೀದಾ ಮನೆಗೆ ಬರ್ತಾ ಇದೆಯಲ್ಲಪ್ಪ?
ಮನೆಗೆ ಬರ್ತಾ ಇದ್ದೀನಮ್ಮ, ಇನ್ನೂ ಎಲ್ಲಿ ಹೋಗ್ತೀನಿ ನಾನು?
ಆಟೋ ಚಾರ್ಜ್ ಇದೆಯೋ ಇಲ್ಲೋ ನೋಡು ಒಂದ್ಸರಿ.
ಹಾಂ, ನೋಡ್ತೀನಿ. ಛೇ, ನನ್ನ ಹತ್ರ 8 ರೂಪಾಯಿ ಇದೆ, ಇನ್ನೂ 2 ರೂಪಾಯಿ ಇಲ್ಲ. ಹೋಗಲಿ ಬಿಡು, ನಡ್ಕೊಂಡು ಹೋಗೋಣ.
ಅಣ್ಣ, ಅಣ್ಣ, ನಿನ್ನೆ ರಾತ್ರಿಯಿಂದ ಏನೂ ಊಟ ಮಾಡಿಲ್ಲ. ಏನಾದರೂ ದುಡ್ಡಿದ್ರೆ ಕೊಡೋಣ.
ಪಾಪ, ಇವನು ಊಟ ಮಾಡಿಲ್ಲ ಅಂತೆ. 8 ರೂಪಾಯಿಂದ ನಂದೇನಾಗುತ್ತೆ? ಹೆಂಗೋ ಮನೆಗೆ ನಡ್ಕೊಂಡು ಹೋಗ್ಬೇಕಲ್ಲ. ತಗೋ, ಈ ದಿನ ಹಣೆ ಬರೋದಲ್ಲಿ ಇತ್ತೇನೋ. ಲೇ ತಮ್ಮ, ಅದು 8 ರೂಪಾಯಿ ವಾಪಸ್ ಕೊಡ್ತೀಯಾ?
ಯಾಕೆ?
ಹೋಗ್ಬೇಕಾರೆ 18 ರೂಪಾಯಿ ಸಿಗರೇಟ್ ಕುಡಿತೀನಿ.
ಏ ಇಲ್ಲಪ್ಪ, ನಾನು ಕೊಡಲ್ಲಪ್ಪ.
ಏ ತಮ್ಮ, ನಾನು ಕೊಡಲ್ಲಪ್ಪ, ನಾನು ಕೊಡಲ್ಲಪ್ಪ ಅಂತ ಭೋಸಡಿಗೆ.